ಯಾರಿಗೂ ಒಂದು ಈ ಚುನಾವಣೆ ಮಾಡಬಾರ್ದಂತ ಭಾಳ ಬಯಕೆ ಇತ್ತು. ಯಾಕಂದರೆ ಇತಿಹಾಸದಲ್ಲಿ ಇದು ಎರಡನೇ ಬಾರಿ ಇಲೆಕ್ಷನ್ ಚುನಾವಣೆ ನಡೆದಿದ್ದು. ನಲವತ್ತೈದು ವರ್ಷಗಳ ಹಿಂದೆ ಒಮ್ಮೆ ಚುನಾವಣೆ ನಡೆದಿತ್ತು. ಈ ವರ್ಷ ಕೂಡ ಈ ಒಂದು ಶತಮಾನೋತ್ಸವ ಕಾರ್ಯಕ್ರಮವನ್ನು ಎಲ್ಲರೂ ಕೂಡಿ ಚೆನ್ನಾಗಿ ವಿಜೃಂಭಣೆಯಿಂದ ಆಚರಿಸೋಣ ಅಂಥೇಳಿ ನಾವು ಬಹಳಷ್ಟು ಮನವೊಲಿಸಿದ್ವಿ. ಅದರ ದುರಾದೃಷ್ಟ ಕೆಟ್ಟಗಳಿಗೆ ಅಂತ ತಿಳಿದು ಈ ಒಂದು ಚುನಾವಣೆ ಬಂತು. ಆದರೂ ಕೂಡ ಈ ಚುನಾವಣೆಯಲ್ಲಿ ನಮ್ಮ ಪ್ಯಾನಲ್ಗೆ ಎಲ್ಲರೂ ನೀವು ಆಶೀರ್ವಾದ ಮಾಡಿದ್ದೀರಿ. ನಾವು ಇದನ್ನು ಯಾವುದೇ ಒಂದು ಮನಸ್ಸಿನಲ್ಲಿ ಇಟ್ಕೊಳ್ಳದೆ ನಾವೆಲ್ಲರೂ ಒಂದು, ಈ ಬ್ಯಾಂಕ್ ಯಾವುದೇ ಒಂದು ಜಾತಿಗೆ ಸೀಮಿತ ಇಲ್ಲ, ಎಲ್ಲ ಮಾ ಬಹಳಷ್ಟು ದಾನಿಗಳು ಇದು ಈ ಬ್ಯಾಂಕಿಗೆ ಕೊಡುಗೆ ಇದೆ. ತಮ್ಮೆಲ್ಲರೂ ಸಹಕಾರವೂ ಕೂಡ ನಮಗಿರಬೇಕು. ನಾವು ಯಾವುದೋ ಒಂದು ಹಳೆಯ ವಿಷಯಗಳನ್ನು ಯಾವುದೋ ಮನಸ್ಸಿನಲ್ಲಿ ಇಟ್ಟುಕೊಂಡು ನಾವೆಲ್ಲ ಒಂದು, ನಾವು ಅಥಣಿಯವರು ಒಂದು, athani ತಾಲೂಕಿನವರು ಒಂದು, belagavi ಜಿಲ್ಲೆ ಹೆಚ್ಚು ಉತ್ಸಂಗಕ್ಕೆ ಹೋಗಲಿಕ್ಕೆ ನಾವೆಲ್ಲರೂ ಪ್ರಾಮಾಣಿಕೆಯಿಂದ ಶ್ರಮಿಸ್ತೇವೆ. ತಾವೆಲ್ಲರೂ ನಮಗೆ ಒಂದು ಏನಾದರೂ ಮಾರ್ಗದರ್ಶನ ಮಾಡಬೇಕು, ಒಳ್ಳೆಯ ಸಹಕಾರ ಕೊಡಬೇಕು ಈ ಬ್ಯಾಂಕಿಗೆ. ನಮ್ಮಿಂದ ಏನಾದರೂ ತಪ್ಪಾದರೂ ನೀವು ತಿಳಿ ಹೇಳುವಂಥ ನಿಮ್ಮೆಲ್ಲರ ಜವಾಬ್ದಾರಿ ಇದೆ. ಆದ ಕಾರಣ ಇವತ್ತಿನ ದಿನ ನೀವೆಲ್ಲರೂ ಸಮಾಜ ಬಾಂಧವರು, ಈ ಗಣ್ಯ ವ್ಯಕ್ತಿಗಳೆಲ್ಲ ಕೂಡಿ ನಮಗೆ ಅಭಿನಂದನೆಗಳನ್ನು ಸಲ್ಲಿಸಿದಿರಿ. ಅದಕ್ಕೆ ನಾವು ನಮ್ಮ ನಿರ್ದೇಶಕರ ಮಂಡಳಿ ಪರವಾಗಿ ಸಂಜೀವನ ತೆಲಸಂಗ ನಾವೆಲ್ಲ ಕೂಡಿ ತಮಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ.
ವೇಣಿ ಕಮಲಾಪುರ ವೇಣಿ. ವೇಣಿ ಕಮಲಾಪುರ. ವೇಣಿ.